ಇವತ್ತು ನಾವೇನು NDA ಅಭ್ಯರ್ಥಿಯಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ನಮ್ದು ಏನ್ ಮಂತ್ರ ಇದೆ ಅಂದ್ರೆ ಬಿಜೆಪಿಯ ಚೈತನ್ಯ, JDSನ ಹುಮ್ಮಸ್ಸು, ಮತದಾರರ ಉತ್ಸಾಹ. ಯಾಕಂದ್ರೆ ಮತದಾರರ ಉತ್ಸಾಹದಿಂದ ಒಂದು ಒಳ್ಳೆ ಮನೋಭಾವದ ಓಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಹಾಲು ಜೇನಿನಂತೆ ನಮ್ಮ ಮೈತ್ರಿ ಬೆರ್ತ್ಕೊಂಡು ಇವತ್ತು ನಾವು ಲೋಕಸಭೆ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀವಿ. ನಾವೊಂದು ಕುಟುಂಬ ತರ ಮಾಡ್ತಾ ಇದ್ದೀವಿ. ಹೇಳಿಲ್ವಾ, ಬಿಜೆಪಿಯ ಚೈತನ್ಯ, JDSನ ಹುಮ್ಮಸ್ಸು, ಮತದಾರರ ಉತ್ಸಾಹ ಇವೆಲ್ಲ ಕೂಡಿಸಿ 100ಕ್ಕೆ 100% ಈ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸ್ತೀವಿ ಅಂತ ನಾವು ಖಂಡಿತವಾಗಿ ಹೇಳ್ತಾ ಇದ್ದೀವಿ ಸರ್. ಸರ್, ಈ ಕಾಂಗ್ರೆಸ್ನವ್ರಿಗೆ ಬರೀ ಸುಳ್ಳು ಆರೋಪಗಳನ್ನ ಮಾಡೇನೆ ಮಾಡ್ತಾ ಇರೋದು. ನಮ್ಮ ಬಿಜೆಪಿಯ ಸಿದ್ಧಾಂತ ಏನಿದೆ, ನಾವು ಪ್ರಣಾಳಿಕೆಯಲ್ಲಿ ಪ್ರಧಾನಮಂತ್ರಿ ಅವರು 2014ರ ಪ್ರಧಾನಮಂತ್ರಿ ಆದಾಗ ಏನು ಪ್ರಣಾಳಿಕೆ ಕೊಟ್ಟಿದ್ರು ಅದನ್ನ ಒಂದೊಂದಾಗಿ ನಾವು ಖಂಡಿತವಾಗಿ ಈಡೇರಿಸ್ಕೊಂಡು ಬರ್ತಾ ಇದ್ದೀವಿ. 370 ಆರ್ಟಿಕಲ್ ತೆಗಿತೀವಿ ಅಂತ ಹೇಳಿದ್ವಿ, 370 ಆರ್ಟಿಕಲ್ ತೆಗೆದಿದ್ದೀವಿ. ರಾಮ ಮಂದಿರ 500 ವರ್ಷಗಳ ಒಂದು ಹೋರಾಟದ ಪ್ರತಿಫಲ ನರೇಂದ್ರ ಮೋದಿ ಅವರು ಇವತ್ತು ಅಯೋಧ್ಯೆಯಲ್ಲಿ ರಾಮ ಜನ್ಮ ಸ್ಥಳದಲ್ಲಿ ಇವತ್ತು ರಾಮ ಮಂದಿರ ಮಾಡಿದ್ದಾರೆ. ಎಲ್ ಕೆ ಅಡ್ವಾಣಿ ಅವರು ಕೂಡ ನಮ್ಮ ಬಿಜೆಪಿ ಭೀಷ್ಮ ಹೇಳ್ತಾ ಇದ್ದಾರೆ, 500 ವರ್ಷಗಳ ನಮ್ಮ ತ್ಯಾಗ ಬಲಿದಾನದ ವಿಚಾರವಾಗಿ ಶ್ರೀ ರಾಮಚಂದ್ರ ಪ್ರಭುವನೇ ನಮ್ಮ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಿ ರಾಮ ಮಂದಿರ ಕಟ್ಟಿಸಿದ್ದಾರೆ ಅಂತ ಹೇಳಿದ್ದಾರೆ. ಯಾಕೆ ರಾಮ ಮಂದಿರ ಕಟ್ಟೋದಕ್ಕೆ 500 ವರ್ಷ ಹೋರಾಟ ಯಾರೂ ಆಗಿರ್ಲಿಲ್ಲ. ಶ್ರೀ ರಾಮಚಂದ್ರ ಪ್ರಭುವನೇ ನರೇಂದ್ರ ಮೋದಿನ ಆಯ್ಕೆ ಮಾಡಿದ್ದಾರೆ ಅಂತಂದ್ರೆ ಆ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವ ಇರ್ಬೋದು, ಅವರ ದೈವಾಂಶ ಸಂಭೂತ ಇರ್ಬೋದು, ಅವರ ದೈವಶಕ್ತಿ ಇರ್ಬೋದು, ಇಡೀ ಪ್ರಪಂಚ ಗೊತ್ತಾಗಿದೆ. ಇಡೀ ನಮ್ಮ ಭಾರತ ದೇಶ ಇಡೀ ಪ್ರಪಂಚ ತಿರುಗಿ ನೋಡ್ತಾ ಇದೆ ಭಾರತ ದೇಶ. ಆ ರೀತಿ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನರೇಂದ್ರ ಮೋದಿ ಅವರು. ವಿಶ್ವ ಗುರು ಆಗಿದೆ, ವಿಶ್ವ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಇವತ್ತು ದೇಶ ನಮ್ಮ ಲೋಕಸಭಾ ಚುನಾವಣೆಯನ್ನ ಬರೀ ದೇಶ ನೋಡ್ತಾ ಇಲ್ಲ, ಇಡೀ ವಿಶ್ವ ನೋಡ್ತಾ ಇದೆ ನಮ್ಮ ಭಾರತೀಯ ಲೋಕಸಭಾ ಚುನಾವಣೆಯನ್ನ. ಯಾಕಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಹ್ಯಾಟ್ರಿಕ್ ಪ್ರಧಾನಮಂತ್ರಿಯಾಗಿ ಬರ್ತಾರೆ ಅಂತ ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿದ್ದಾರೆ. ಜೊತೆಗೆ ಒಂದು ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನ ಈ ಗೆಲುವಿನ ಮುಖಾಂತರ ನರೇಂದ್ರ ಮೋದಿ ಅವರು ಕೊಟ್ಟೇ ಕೊಡ್ತಾರೆ, ನಾವು ಅದು ಭರವಸೆ ಇದೆ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ ಸರ್. ಕಾಂಗ್ರೆಸ್ ಅವರು 60 ವರ್ಷಗಳ ಏನೇನು ಇವತ್ತು ಆಡಳಿತ ಮಾಡಿದ್ದಾರೆ, ಇವತ್ತು ಎಲ್ಲ ಮತದಾರರ ಭಾರತೀಯ ಜನಗಳಿಗೆ ತಲೆ ಮೇಲೆ ಟೋಪಿಯಾಗಿ ಬಂದಿರತಕ್ಕಂಥವ್ರು ದೊಡ್ಡ ಸುಳ್ಳುಗಾರರು ಕಾಂಗ್ರೆಸ್ನವರು. ಇವತ್ತು 370 ಆರ್ಟಿಕಲ್ ಕಾರಣ ನಮ್ಮ ದೇಶದ ಒಂದೇ ಸಂವಿಧಾನ ಒಂದೇ ಕಾನೂನು ಇರಬೇಕಾದ ಜಾಗದಲ್ಲಿ ಪ್ರತ್ಯೇಕ 370 ಹಾಕಿದ್ರು. ಅದನ್ನೇ ಹೋರಾಟ ನಾವು ಹೇಳಿದ್ದು, ಬಿಜೆಪಿ ಅವರು ಅಧಿಕಾರಕ್ಕೆ ಬಂದಾಗ 370 ಆರ್ಟಿಕಲ್ ತೆಗಿತೀವಿ, ರಾಮ ಮಂದಿರ ಅಯೋಧ್ಯೆಯಲ್ಲಿ ಕಟ್ತೀವಿ ಅಂತ ಅದನ್ನ ಖಂಡಿತ ಈಡೇರಿಸಿದೀವಿ. ಮಹಾ ಸುಳ್ಳುಗಾರರು ಅಂತಂದ್ರೆ ಅವರೇನೆ. ಯಾಕಂದ್ರೆ ಅವರು ಡಾಕ್ಟರ್ BR Ambedkar ಅವರ ಹೆಸರಿಟ್ಕೊಂಡು ಮತ ಕೇಳಕ್ಕೆ ನೈತಿಕತೆನೇ ಇಲ್ಲ. ಯಾಕಂದ್ರೆ ಡಾಕ್ಟರ್ BR Ambedkar ಅವ್ರನ್ನ ಚುನಾವಣೆ ಸೋಲಿಸಿದೆ ಕಾಂಗ್ರೆಸ್ ಸರ್ಕಾರ. ಅವ್ರು ಸತ್ತಾಗ ಸಂಸ್ಕಾರಕ್ಕೆ 1 ರೂಪಾಯಿ ಕೊಡ್ಲಿಲ್ಲ, ಒಂದು ಸಂಸ್ಕಾರಕ್ಕೆ ಒಂದು ಇದು ಜಾಗ ಕೊಡ್ಲಿಲ್ಲ. ಅವರು ಕುಟುಂಬದವ್ರಿಗೆ, ಗಾಂಧಿ ಕುಟುಂಬದವರಿಗೆ 100 ಎಕರೆ 200 ಎಕರೆ ದೆಹಲಿನಲ್ಲಿ ಜಾಗ ಕೊಟ್ರು. ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರು. ಸಂಸ್ಕಾರ ಮಾಡಕ್ಕೆ ಒಂದು ಒಂದು ಇದನ್ನ ಕಾರ್ಯ ಮಾಡಲಿಲ್ಲ, ಒಂದು ಜಾಗ ಕೊಡ್ಲಿಲ್ಲ. ಅದನ್ನು ಮಾಡಿದವರು ನಮ್ಮ ಜನಸಂಘದವರು ಅವತ್ತು ಅಂತ್ಯ ಸಂಸ್ಕಾರ ಮಾಡಿ ಇದು ಮಾಡಿದ್ದಾರೆ. ಇವತ್ತು ಡಾಕ್ಟರ್ BR Ambedkar ಅವರ ಹುಟ್ಟಿದ ಸ್ಥಳ, ವಿದ್ಯಾಭ್ಯಾಸ ಮಾಡಿದ ಸ್ಥಳ ಪ್ರತಿಯೊಂದನ್ನು ಮಾಡಿ ಪಂಚತೀರ್ಥ ಕ್ಷೇತ್ರಗಳನ್ನ ಮಾಡಿ ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಅದು ಇಡೀ ಪ್ರಪಂಚ ಏನಾದರೂ ಮಾಡಿರ್ತಕ್ಕಂಥ ಪಕ್ಷ ಇದೆ ಬಿಜೆಪಿ ಮಾತ್ರ ಸರ್. ನರೇಂದ್ರ ಮೋದಿ ಅವರು ಭರವಸೆ ಈಡೇರಿಸ್ತಾ ಇದ್ದಾರೆ. ನಾ ಅಂಬೇಡ್ಕರ್ ಅವ್ರನ್ನ ಯಾವ ತೆಗ್ಸಿದ್ದು ಯಾರು ಹೇಳಿಲ್ಲ, ಇವೆಲ್ಲ ಸುಳ್ಳು ಆರೋಪ, ಸುಳ್ಳು ಆಪಾದನೆ. ಯಾಕಂದ್ರೆ ಮೋದಿ ಅವರ ಬಗ್ಗೆ ಕಾಂಗ್ರೆಸ್ನವ್ರಿಗೆ ಏನೂ ಇಲ್ಲ. ಯಾಕಂದ್ರೆ ಆ ರೀತಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವ್ರ ಆಡಳಿತ ವೈಖರಿ ನೋಡ್ರೆ ಇಡೀ ಪ್ರಪಂಚ ನೋಡ್ತಾ ಇದೆ. ಇವತ್ತೇನಾದ್ರೂ ರಷ್ಯಾ ಉಕ್ರೇನ್ ಏನಾದ್ರು ವಾರ್ ಮಾಡಿದ್ರೆ ಅದಕ್ಕೆ ಸಂಧಾನ ಮಾಡಕ್ಕೆ ಮೋದಿಯವರು ಕರೀತಾರೆ. ಯಾವ ಮಟ್ಟಕ್ಕೆ ನಮ್ಮ ದೇಶ ಹೋಗಿದೆ. ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ದೇಶವನ್ನ ಹಾವಾಡಿಗರ ದೇಶ, ಹಿಂದುಳಿದ ದೇಶ ಅಂತ ಇದ್ರು. ಇವತ್ತು ನಮ್ಮ ಆರ್ಥಿಕತೆಯಲ್ಲಿ 5ನೇ ಸ್ಥಾನಕ್ಕೆ ನಮ್ಮ ಭಾರತ ದೇಶ ಬಂದಿದೆ. ನಮ್ಮ ನರೇಂದ್ರ ಮೋದಿ ಅವರು 3ನೇ ಬಾರಿಗೆ ಪ್ರಧಾನಮಂತ್ರಿ ಆದ್ರೆ ಮೂರನೇ ಸ್ಥಾನಕ್ಕೆ ನಮ್ಮ ದೇಶ ಬರ್ತದೆ. ಯಾಕಂದ್ರೆ G20 ಶೃಂಗಸಭೆ ನಮ್ಮ ದೇಶ ನಡೀತದೆ ಅಂದ್ರೆ ಅರ್ಥ ಮಾಡ್ಕೊಬೇಕು ನಮ್ಮ ದೇಶ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಇಡೀ ವಿಶ್ವ ನಮ್ಮ ಭಾರತ ಕಡೆ ನೋಡ್ತಾ ಇದೆ. ಅದು ನಮ್ಮ ಹೆಮ್ಮೆ, ನಾವು ಭಾರತೀಯರಾಗಿ ನಮ್ಮ ಹೆಮ್ಮೆ ಪಡುವಂತ ವಿಷಯ. ನರೇಂದ್ರ ಮೋದಿ ಅವ್ರನ್ನ ಖಂಡಿತವಾಗ್ಲೂ ಈ ಬಾರಿ 3ನೇ ಬಾರಿಗೆ ಪ್ರಧಾನಮಂತ್ರಿ ಮಾಡೇ ಮಾಡ್ತೀವಿ. ನಮಗಿಂತ ಹೆಚ್ಚಾಗಿ ಮತದಾರ ಪ್ರಭುವರವರ ಮನಸ್ಥಿತಿ ಏನಾಗಿದೆ ಅಂತಂದ್ರೆ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ. ಪ್ರಧಾನಮಂತ್ರಿ ಅವರಿಗೆ ಅತಿ ಹೆಚ್ಚು ಸ್ಥಾನಗಳನ್ನು ಕೊಟ್ಟು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂತಿದ್ದಾರೆ. 400ಕ್ಕಿಂತ ಹೆಚ್ಚಾಗಿ NDA ಇಂದ ನಾವು ಸೀಟ್ ತಗೊಂತೀವಿ. ಬರೀ ಬಿಜೆಪಿ ಇಂದ 300 ಸೀಟ್ನ ಗೆದ್ದೇ ಗೆಲ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ಸರ್. ಸರ್, ಕ್ಷೇತ್ರದ ಜನತೆಗೆ ನಮ್ಮ ಈ ಒಂದು ಲೋಕಸಭಾ ಚುನಾವಣೆ ವಿಚಾರವಾಗಿ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸ್ತೀವಿ. ಜೊತೆಗೆ ನಮ್ಮ ಮೋದಿಯವರ ಏನೇನು ಅಭಿವೃದ್ಧಿ ಕಾರ್ಯಗಳಿದೆ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರವೂ ಕೂಡ ನಮ್ಮ MP candidate ಇಂದ ಕೆಲಸಗಳು ಮಾಡ್ಕೊಡ್ತೀವಿ. ಯಾಕಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು 2 ಬಾರಿ MLA ಆಗಿದ್ದವರಂತವರು, ಮತ್ತೆ ಸಚಿವರಾಗಿದ್ದಂಥವ್ರು, ಅನುಭವ ಇರ್ತಕ್ಕಂಥ ವ್ಯಕ್ತಿ. ನಾವು ಬೇರೆ ಕಾಂಗ್ರೆಸ್ ಅಭ್ಯರ್ಥಿ ಮಾತಾಡಕ್ ಹೋಗಲ್ಲ. ಆದ್ರೆ ಯಾಕಂದ್ರೆ ಕೋವಿಡ್ ಟೈಮಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಅಷ್ಟು ಒಂದು ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ 10 ಕೋಟಿ ವ್ಯಾಕ್ಸಿನೇಷನ್ ಕೊಟ್ಟಿದ್ದಾರೆ. ಜೊತೆಗೆ ಆ ಟೈಮಲ್ಲಿ ನಿಭಾಯಿಸೋದು ಕಷ್ಟ, ಯಾಕೆಂದ್ರೆ ಇಡೀ ಇಂಡಿಯಾದಲ್ಲೇ ಇತ್ತು. ಪ್ರಥಮ ಬಾರಿಗೆ ಫೇಸ್ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವರು ಕೂಡ ಇಡೀ ವರ್ಲ್ಡ್ ನಮ್ಮ ಕಡೆ ನಿರೀಕ್ಷೆ ಮಾಡ್ತಾ ಇದ್ದು. ಬೇರೆ ಕಡೆಗೆ ನಮ್ಮ ಕೋವಿಡ್ನ ನಾವು ರಫ್ತು ಮಾಡಿದೀವಿ, ಬೇರೆ ಬೇರೆ ದೇಶಕ್ಕೆ ಜನಗಳು ಉಳಿಸಿದೀವಿ. ಜೊತೆಗೆ ಆ ಟೈಮಲ್ಲೂ ಕೂಡ ಸುಧಾಕರ್ ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಸರ್ ಆ ಒಂದು ಸ್ಥಾನ. ಅದಕ್ಕೆ ಅವ್ರು ಕೊಟ್ಟರೆ ಖಂಡಿತವಾಗ್ಲೂ ಕೆಲಸ ಅಭಿವೃದ್ಧಿ ಆಗ್ತದೆ. ಬೇರೆ ಆರೋಪ ಮಾಡಕ್ಕೆ ಯಾಕೆಂದ್ರೆ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡೋದು ಆರೋಪ ಎಲ್ಲರೂ ಮಾಡ್ತಾರೆ ಸರ್. ಆರೋಪಿ ಅಂತ ಸಾಬೀತು ಮಾಡ್ಲಿ, ಅದಕ್ಕೆ ದಾಖಲೆ ಪತ್ರಿಕೆಗಳು ತೋರಿಸಿ. ಸುಮ್ಮನೆ ಆರೋಪ ಮಾಡೋದು, ಯಾಕೆಂದ್ರೆ ಇದು ರಾಜಕೀಯ ಒಂದು ಗೊತ್ತು, ರಾಜಕೀಯದಲ್ಲಿ ಏನು ಸ್ಟ್ರಾಟಜಿ ಮಾಡ್ತಾರೆ ಅಂದ್ರೆ ಒಬ್ಬನ ವೀಕ್ ಮಾಡೋದಕ್ಕೋಸ್ಕರ ಆರೋಪ ಮಾಡ್ತಾರೆ. ಆರೋಪ ಎಲ್ಲ ಮಾಡ್ಬೋದು, ನನ್ನ ಮೇಲೂ ಮಾಡ್ಬೋದು, ನಿಮ್ಮ ಮೇಲೂ ಮಾಡ್ಬೋದು. ಬಟ್ ಆರೋಪಿ ಅಂತ ಆಗದ ಆರೋಪಿ ಮಾಡ್ಬೇಕು. ಆರೋಪಿ ಅಂದ್ರೆ ವಿತ್ ಸಾಕ್ಷ್ಯಾಧಾರಗಳು ಬೇಕು. ಸುಮ್ನೆ ಗಾಳಿಲಿ ಗುಂಡಾರ್ಸೋ ತರ ರೀತಿ ಮಾಡಿದ್ರೆ ಅದಕ್ಕೆ ಯಾವುದೇ ಅದಕ್ಕೆ ಪುರಾವೆಗಳಿರಲ್ಲ, ಅದಕ್ಕೆ ಯಾವುದೇ ಒಂದು ಇದಿರಲ್ಲ. ದಯಮಾಡಿ ಕಾಂಗ್ರೆಸ್ನವರು ಒಬ್ಬ ಅಭ್ಯರ್ಥಿನ ಒಂದು ಮಾನಸಿಕವಾಗಿ ಕುಗ್ಸುವಂತ ತಂತ್ರ ಅಷ್ಟೇ ಇದು. ಆದ್ರೆ ಕೆ ಸುಧಾಕರ್ ಇದಕ್ಕೆಲ್ಲ ಯಾವುದು ಎದುರಲ್ಲ, ಇದಕ್ಕೆ ಯಾವುದು ಹಗರಣವೂ ಇಲ್ಲ, ಅಂತ ವ್ಯಕ್ತಿನೂ ಅಲ್ಲ. ಒಳ್ಳೆ ಉತ್ತಮ ಕಾರ್ಯ ಮಾಡಿದ್ದಾರೆ. ಸಚಿವ ಸ್ಥಾನ ಇದ್ದಾಗ ಅಂತ ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಕೋವಿಡ್ ಟೈಮ್ ಅಲ್ಲಿ ಅಷ್ಟು ಜನಕ್ಕೆ 10 ಕೋಟಿ ಜನಕ್ಕೆ ಕೋವಿಡ್ ವ್ಯಾಕ್ಸಿನೇಷನ್ ಕೊಟ್ಟು ಜನಗಳು ಉಳಿಸಿದ್ದಾರೆ. ಅಂತ ಒಂದು ಇದರಲ್ಲಿ ಅವ್ರು ಡಾಕ್ಟರ್ ಆಗಿರೋದಕ್ಕಿಂತ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ದಯಮಾಡಿ ಅದನ್ನ ಅಪಪ್ರಚಾರ ಮಾಡೋದನ್ನ ಕಾಂಗ್ರೆಸ್ನವ್ರು ಇವತ್ತೇ ಬಿಡಬೇಕು ಸರ್. ಕ್ಷೇತ್ರದ ಜನತೆಗೆ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ರೆ ಅವರೇ ಕೊಟ್ಟಂತ ಪ್ರಣಾಳಿಕೆ ಅಭಿವೃದ್ಧಿ ಕೆಲಸ ಖಂಡಿತವಾಗಲೂ ಮಾಡಿಕೊಡ್ತಾರೆ. ದೇಶದಲ್ಲಿ ಮತ್ತೊಮ್ಮೆ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಏನು ವಿಶ್ವ ನಿರೀಕ್ಷೆ ಏನ್ ಮಾಡ್ತಾರೆ ನಮ್ಮ ಭಾರತದ ಕಡೆ, ಖಂಡಿತವಾಗ್ಲೂ ಪ್ರಧಾನಮಂತ್ರಿಗಳು ಸಂದೇಶ ಕೊಡ್ತಾರೆ. ಇವತ್ತು ನೋಡಿರ್ಬೋದು, ಇಡೀ ಭಾರತದಲ್ಲಿ ಎಂತೆಂತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರಾಷ್ಟ್ರೀಯ ಹೆದ್ದಾರಿಗಳು ಯಾವ ಮಟ್ಟಕ್ಕೆ ಆಗಿದೆ. ಇವತ್ತು ಮೋದಿ ಅವರ ಯೋಜನೆಗಳಲ್ಲಿ ಆಯುಷ್ಮಾನ್ ಭಾರತದಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ, ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ, ಕಿಸಾನ್ ಸಮ್ಮಾನ್ ಯೋಜನೆ ಎಷ್ಟು ಜನ ರೈತರಿಗೆ 6,000 ರೂಪಾಯಿ ತಿಂಗಳ ತಿಂಗಳ ಬರ್ತಾ ಇದೆ. ಮತ್ತೆ ಈ ಒಂದು ಎಷ್ಟೋ ಹಳ್ಳಿಗಳಲ್ಲಿ ಕರೆಂಟೇ ಇರಲಿಲ್ಲ ನಾವು ಮೋದಿ ಬರೋಕ್ಕಿಂತ ಮುಂಚೆ, ಅಷ್ಟು ಹಳ್ಳಿಗೂ ಕೂಡ ಕರೆಂಟ್ ಕೊಟ್ಟಿದ್ದಾರೆ. ಶೌಚಾಲಯ ವ್ಯವಸ್ಥೆ ಇರಲಿಲ್ಲ, ಹಳ್ಳಿ ಕಡೆ ಶೌಚಾಲಯ ವ್ಯವಸ್ಥೆ ಮಾಡಿದ್ದಾರೆ. ಒಂದೇ ಭಾರತ್ ರೈಲನ್ನು ಬಿಟ್ಟಿದ್ದಾರೆ, 370 ಆರ್ಟಿಕಲ್ ತೆಗೆದಿದ್ದಾರೆ. 500 ವರ್ಷಗಳ ಹೋರಾಟದ ರಾಮ ಮಂದಿರ ಇವರು ಉದ್ಘಾಟನೆ ಮಾಡಿದ್ದಾರೆ. ಇದಕ್ಕಿಂತ ಬೇಕು ಅವ್ರ ಯೋಜನೆ ಹೇಳ್ತಾ ಹೋದ್ರೆ ಒಂದ್ ದಿವಸ ಸಾಲಲ್ಲ. ಆ ತರ ಒಂದು ವ್ಯಕ್ತಿನ ಪಡ್ತಕ್ಕಂಥ ನಾವೆಲ್ಲ ಧನ್ಯರು ಸರ್. ಮತದಾರರು ನಾವು ಈ ಮೂಲಕ ಕೇಳ್ತಾ ಇದ್ದೀನಿ, JDS BJP ಮೈತ್ರಿಯಾಗಿ ಮತದಾರರ ಬಳಿ ಹೋಗ್ತಾ ಇದ್ದೀವಿ. ನಾವು ಹೇಳೋದಿಷ್ಟೇನೆ, ಮತ್ತೊಮ್ಮೆ ಪ್ರಧಾನಮಂತ್ರಿಯವ್ರನ್ನ ಮೋದಿ ಅವ್ರನ್ನ ಮಾಡಿದ್ರೆ ನಿಮ್ಗೆ ಏನೇನು ಕೆಲಸಗಳೆಲ್ಲ ಮಾಡ್ಕೊಡ್ತೀವಿ, ಜೊತೆಗೆ nelamangala ಅಭಿವೃದ್ಧಿನೂ ಕೂಡ ಆಗ್ತದೆ. ನಮ್ಮ nelamangala ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಏನ್ ಹೇಳ್ತೀನಿ ಅಂದ್ರೆ, ಏನ್ JDS ಮತ್ತೆ BJP ಮೈತ್ರಿ ಅಭ್ಯರ್ಥಿಯಾದ ಡಾಕ್ಟರ್ ಸುಧಾಕರ್ ಅವ್ರಿಗೆ ಇದೇ ತಿಂಗಳು 26ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 4 ಅವರದು, ನಮ್ಮ ಬಿಜೆಪಿಯ ಗುರುತು ಕಮಲ. ಅದಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ JDS ಮತ್ತೆ BJP ಇರೋದ್ರಿಂದ JDS ಯಾವುದೇ ಚಿಹ್ನೆ ಇರಲ್ಲ. ಅವೆರಡು ಮೈತ್ರಿಯಾಗಿ ಬಿಜೆಪಿ ಅಭ್ಯರ್ಥಿನ ನಾವು ಆಯ್ಕೆ ಮಾಡಿರ್ತೀವಿ. ಅದರಿಂದ ಕಮಲದ ಗುರುತು ಮಾತ್ರ ಇರ್ತದೆ. ಕ್ರಮ ಸಂಖ್ಯೆ 4 ಡಾಕ್ಟರ್ ಕೆ ಸುಧಾಕರ್. ದಯಮಾಡಿ ಎಲ್ಲ ಮತದಾರರು ಇದನ್ನು ತಲೆಯಲ್ಲಿ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಕ್ರಮ ಸಂಖ್ಯೆ 4 ಡಾಕ್ಟರ್ ಕೆ ಸುಧಾಕರ್ ಕಮಲ ಚಿಹ್ನೆ 26ನೇ ತಾರೀಕು ಬೆಳಿಗ್ಗೆ 7 ಗಂಟೆಯಿಂದ 5:30 ನಡೆಯುವಂತ ಇದು ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಬಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಅದನ್ನು ನಾವು ಕೂಡ ಜಾಗೃತಿಗೊಳಿಸಬೇಕಾಗ್ತದೆ. ಏನೋ ರಜಾ ಬಂತು ಟ್ರಿಪ್ ಹೋಗೋದು, ಅದೆಲ್ಲ ಒಂದು ರಿಲೇಷನ್ ಮನೆಗೆ ಹೋಗೋದು, ದಯಮಾಡಿ ಮತದಾರೆ ಅದನ್ನು ತಪ್ಪು ಮಾಡಬೇಡಿ. ಪ್ರತಿಯೊಂದು ನಿಮ್ಗೊಂದು ಹಕ್ಕು ಕೊಟ್ಟಿದ್ದಾರೆ, ಮತದಾನ ಚಲಾಯಿಸಿ, ಕಡ್ಡಾಯವಾಗಿ ಚಲಾಯಿಸಿ. ಈ ಸಲ ಬಿಜೆಪಿಗೆ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ ಸರ್.
ನ್ಯಾಷನಲ್ ಹೈವೇ ಮಾಡಿರೋರು ಯಾರೂ ಮಾಡಿರಲ್ಲ ಈ ಥರ. ಈ ಬೆಂಗಳೂರಿಂದ ನಾವು nelamangala ಕ್ಕೆ ಬರಬೇಕಾದ್ರೆ 3 ಅವರ್ ಬೇಕಾಗಿತ್ತು, ಈಗ 20 ನಿಮಿಷಕ್ಕೆ ಬರ್ತಾಯಿದ್ದೀವಿ ನಾವು. ಅದೊಂದು ಯೋಚನೆ ಮಾಡಬೇಕು ಜನ. ಜನ ಯೋಚನೆ ಮಾಡಿ ಓಟ್ ಹಾಕಬೇಕು. ಆಮ್ಯಾಕೆ JDSನವರು BJPನವರು ಸೇರಿಕೊಂಡು ಎರಡು ಒಂದಾಗಿ ಯಾಕೆ ಮಾಡ್ತಾಯಿದ್ದೀವಿ ಅಂತಂದರೆ, ಒಳ್ಳೆ ಕೆಲಸ ಆಗಲಿ, ಒಳ್ಳೆ ಕೆಲಸ ಮಾಡಿರೋದ್ರಿಂದ ಆಗ್ತಾಯಿದ್ವಿ. ಇವತ್ತು ಕೊಡ್ತಾ ಇರೋದು ಅಕ್ಕಿ ನಾವು ಮೋದಿ ಇದು ಸೆಂಟ್ರಲ್ನವ್ರದ್ದೇ ಅಕ್ಕಿ ಕೊಡ್ತಾ ಇರೋದು. ಕಾಂಗ್ರೆಸ್ನವ್ರು ಸ್ಟೇಟ್ನವರು ಯಾರು ಕೊಡ್ತಾ ಇಲ್ಲ. ಸ್ಟೇಟ್ನವರೆಲ್ಲ ಬಡ್ದು ಹಾಕ್ಕೊಂಬಿಡೋದೇ ಕೆಲಸ. ಇವಾಗ ಇವ್ರಿಂತ 60 ವರ್ಷ, 60 ವರ್ಷದಾಗ ಏನು ಮಾಡಿಬಿಟ್ಟಿದ್ರು, 24 ಗಂಟೆ ಸುಳ್ಳೇ ಹೇಳ್ಕೊಂಬಂದಿರೋದು. ಆಮ್ಯಾಕೆ ಒಂದೇ ಒಂದು ಹೇಳ್ತೀನಿ, ಇವರು ಸಿದ್ದರಾಮಯ್ಯ ಇದು ಇವನು ಯಾರು DK Shivakumar ಅವರಲ್ಲ, ಇವರು ಸುಳ್ಳಿನ ಮೊಟ್ಟೆ ಮಾಡ್ಕೊಂಡಿರೋದೇ ಇವರೇ. ಕುಮಾರಸ್ವಾಮಿನ ಇಳಿಸಬೇಕಾದ್ರೆ ಸಿದ್ದರಾಮಯ್ಯ, ಇದು JDSನವರು ಇವಾಗ ಓಟ್ ಹಾಕಿಸ್ತಾ ಇರೋದೇನಕ್ಕೆ ಅಂದರೆ, ಸಿದ್ದರಾಮಯ್ಯನು DK Shivakumar ಸೇರಿ ಕುಮಾರಸ್ವಾಮಿ ಇಳಿಸ್ಬಿಟ್ರು ಅಂತ ಉದ್ದೇಶಕ್ಕೋಸ್ಕರ ಎಲ್ಲ ನಿಂತ್ಕೊಂಡು ಇಡೀ ಕರ್ನಾಟಕ ಓಡಾಡಿ ಮಾಡ್ತಾರೆ ಜನ. ಪ್ರತಿಯೊಂದು ತಾಲೂಕಿನಲ್ಲೂ 50,000, 75,000, 1 ಲಕ್ಷದವರೆಗೂ ಒಂದೊಂದು ತಾಲೂಕಿನಲ್ಲಿ ಲೀಡ್ ಕೊಡ್ತಾರೆ, ಕೊಡ್ತಾ ಇದ್ದೀವಿ. 100ಕ್ಕೆ 100 ಗೆಲ್ಲಿಸ್ತೀವಿ. ಬೆಂಗಳೂರಿಂದ nelamangalaದವರೆಗೂ ಬರೋ ಅಷ್ಟೊತ್ತಿಗೆ ಒಂದು ದಿವ್ಸಕ್ಕೆ ಒಂದಾದ್ರೂ ಸಾಯೋದು. ಈಗ 6 ತಿಂಗಳಾದರೂ ಒಂದು ಸಾಯಲ್ಲ.